ನೋಡಿದರೆ ಬ್ಯಾಂಗ್ಳೂರ್ ಸೌತ್ ಕಾನ್ಸ್ಟಿಟ್ಯೂನ್ಸಿ, ಬ್ಯಾಂಗ್ಳೂರಲ್ಲಿ ನಮ್ಮ ಬ್ಯಾಂಗ್ಳೂರ್ ಸೌತ್ ಕಾನ್ಸ್ಟಿಟ್ಯೂನ್ಸಿ ಇದೆ. ಅಲ್ಲಿ 7 ಲಕ್ಷ ಮೇಲೆ ನಮ್ಮ ವೋಟರ್ ಇದ್ದಾರೆ. 7,71,000. 7,71,000 Bangalore South constituency. ಮತ್ತು ಸ್ಮಾಲೆಸ್ಟ್ ಕಾನ್ಸ್ಟಿಟ್ಯೂನ್ಸಿ ಅದು ಶೃಂಗೇರಿ, 1,62,000 ವೋಟರ್ ಇದ್ದಾರೆ. ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ ನೋಡಿದರೆ ಬ್ಯಾಂಗ್ಳೂರ್ ನಾರ್ತ್ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 31,30,202 ವೋಟರ್ ಇದ್ದಾರೆ. ಅದು ಸೊ ಬ್ಯಾಂಗ್ಳೂರ್ ನಾರ್ತ್ ನಮ್ಮ biggest constituency. Smallest parliamentary constituency ನೋಡಿದರೆ ಉಡುಪಿ ಚಿಕ್ಕಮಗಳೂರು ವೋಟರ್ ದೃಷ್ಟಿಯಿಂದ ಸ್ಮಾಲೆಸ್ಟ್ ಕಾನ್ಸ್ಟಿಟ್ಯೂನ್ಸಿ ಉಡುಪಿ ಚಿಕ್ಕಮಗಳೂರು, ಅಲ್ಲಿ 15,65,339 ಅಷ್ಟೇ, ಆಲ್ಮೋಸ್ಟ್ ಹಾಫ್ the smallest ಒಂದು ಬಿಗ್ಗೆಸ್ಟ್ ಅಲ್ಲಿ ಅಷ್ಟು ವ್ಯತ್ಯಾಸ ಇದೆ. ಮತ್ತು ನಮ್ಮಲ್ಲಿ ಈ 28 ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಇದೆ. 28 ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 5 ಕಾನ್ಸ್ಟಿಟ್ಯೂನ್ಸಿ SC reserve ಆಗಿದೆ, 2 ಕಾನ್ಸ್ಟಿಟ್ಯೂನ್ಸಿ ST reserve ಆಗಿದೆ. 28ರಲ್ಲಿ 17 ಕಾನ್ಸ್ಟಿಟ್ಯೂನ್ಸಿ, 17 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಹಿಳೆ ಮತದಾರರು ಪುರುಷ ಮತದಾರರಿಗಿಂತ ಜಾಸ್ತಿ ಇದ್ದಾರೆ. ಇದು ಒಂದು ಇನ್ಫಾರ್ಮೇಷನ್. Thank you. Request ಒಂದೇ ಇದೆ, ನಾವು ನಮ್ಮ ಮತದಾರ ಪಟ್ಟಿಯನ್ನು ನಮ್ಮ ವೆಬ್ಸೈಟ್ co.karnataka.govನಲ್ಲಿ PDF ಫಾರ್ಮೆಟಲ್ಲಿ ಅಪ್ಲೋಡ್ ಮಾಡಿದ್ದೀವಿ. DC ವೆಬ್ಸೈಟಲ್ಲಿ ಕೂಡ ಇದು ಲಭ್ಯವಿರುತ್ತೆ. ತಾವು ಅದನ್ನು ತಮ್ಮ ಹೆಸರನ್ನು ಚೆಕ್ ಮಾಡಿ, ಇವೆಲ್ಲ ಡೀಟೇಲ್ಸ್ ಕರೆಕ್ಟ್ ಆಗಿದೆಯಾ, ಯಾವುದೋ ಅರ್ಹ ಮತದಾರ ಅವ್ರ ಹೆಸರು ಇಲ್ಲ ಅಂದರೆ ತಕ್ಷಣ ಫಾರ್ಮ್ 6 ಹಾಕಿ ಅವ್ರ ಹೆಸರನ್ನು ಸೇರ್ಪಡೆ ಮಾಡಲಿಕ್ಕೆ ಮಾಡಬೇಕು. ಮತ್ತು ಯಾವುದು ಬದಲಾವಣೆ ಆಗಿದ್ದರೆ, ಒಂದು ಕಡೆಯಿಂದ ಬೇರೆ ಕಡೆ ನೀವು ಹೋಗಿದರೆ ಫಾರ್ಮ್ 8 ಮುಖಾಂತರ ಅವ್ರನ್ನ ತಾವು ಹೆಸರನ್ನು ಸೇರಿಸ್ಬೋದು. ಇದಕ್ಕೆ ವೋಟರ್ ಪೋರ್ಟಲ್ ಇದೆ ನಮ್ಮ voters.eci.gov.in. ಇದು ಪೋರ್ಟಲ್ ಮುಖಾಂತರ ತಮ್ಮ ಹೆಸರನ್ನು ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸಬಹುದು. ಅದರ್ವೈಸ್ ನಮ್ಮ ವೋಟರ್ ಹೆಲ್ಪ್ಲೈನ್ ಮುಖಾಂತರ ಹೆಸರನ್ನು ಸೇರಿಸಬಹುದು. ನಮ್ಮ ಪ್ರೆಸ್ ನೋಟಲ್ಲಿ ಕೂಡ ತಮಗೆ ಇದನ್ನ ಬಾರ್ ಕೋಡ್ ಹಾಕಿದ್ದೀವಿ. ಇದು ಆಂಡ್ರಾಯ್ಡ್ ಮತ್ತು ಇದು iOS. ಇದು ತಾವು ವೋಟರ್ ಹೆಲ್ಪ್ಲೈನ್ ಅದನ್ನು ಸ್ಕ್ಯಾನ್ ಮಾಡಿದರೆ ಡೌನ್ಲೋಡ್ ಮಾಡಲಿಕ್ಕಾಗತ್ತೆ. ಮತ್ತು ಯಾವುದು PWD, person with disability, ವಿಕಲಚೇತನರು ಅವರಿಗೆ ವೋಟಿಂಗ್ ದಿವಸ ಯಾವುದು ಸೌಲಭ್ಯ ಬೇಕಾದರೆ ತಕ್ಷಣ ಡೌನ್ಲೋಡ್ ಮಾಡಿ ಆ ಸೌಲಭ್ಯವನ್ನು ಬುಕ್ ಮಾಡ್ಬೋದು. ಸೊ ಇವತ್ತು ನಾವು ಮತ್ತು ನಮ್ಮ ಅಂತಿಮ ಮತದಾರ ಪಟ್ಟಿಯಲ್ಲಿ ಟೋಟಲ್ ವೋಟರ್ ಸಂಖ್ಯೆ ನೋಡಿದರೆ ನಮ್ಮ ಕರ್ನಾಟಕದಲ್ಲಿ 5,32,085,000, ಸಾರಿ, 5,37,85,815 ಆಗಿದೆ. ಮೇಲ್ ವೋಟರ್ಸು 2,69,33,750. ಫೀಮೇಲ್ ವೋಟರು 2,68,47,145. ಮೇಲ್ ಫಿಮೇಲ್ ವೋಟರ್ಸ್ ಡಿಫ್ರೆನ್ಸ್ ನೋಡಿದರೆ ಬರೀ 86,000 ಅಷ್ಟೇ ಡಿಫ್ರೆನ್ಸ್ ಇದೆ. ಅಂದರೆ ಆಲ್ಮೋಸ್ಟ್ ನಮ್ಮ ರಾಜ್ಯದಲ್ಲಿ male and female voters are almost equal, ಬರೀ 86,000 ಅಷ್ಟೇ ಡಿಫ್ರೆನ್ಸ್ ಇದೆ. ನಮ್ಮ ಜೆಂಡರ್ ರೇಷಿಯೋ ತಾವು ನೋಡಿದರೆ 997 ಆಗಿದೆ. ಅಂದರೆ ಪ್ರತಿ 1,000 ಪುರುಷ ಮತದಾರರ ಮೇಲೆ 909, 997 ಮಹಿಳೆ ಮತದಾರರಿದ್ದಾರೆ.
ಸೊ ಈಗ ಈ ನಮ್ಮ ವಿಶೇಷ ಸಂಕ್ಷಿಪ್ತ ಪರಿಷ್ಕರಣೆಯಲ್ಲಿ ಡ್ರಾಫ್ಟ್ ರೋಲ್ ಪಬ್ಲಿಷ್ ಮಾಡಿದಾಗ ನಾವು 27/10, October 27, 23ಯಲ್ಲಿ ನಾವು ನಮ್ಮ ಕರಡು ಮತದಾರ ಪಟ್ಟಿಯನ್ನು ಪ್ರಕಟಣೆ ಮಾಡಿದಾಗ ಆವಾಗ 5 ಕೋಟಿ 33 ಲಕ್ಷ ಮತದಾರರಿದ್ದರು. ಇವತ್ತು 5 ಕೋಟಿ 37 ಲಕ್ಷ ಮತದಾರರಾಗಿದ್ದಾರೆ. ಸುಮಾರು ನೆಟ್ ಇನ್ಕ್ರೀಸ್ ನಾವು ನೋಡಿದರೆ 4,08,653 ನೆಟ್ ಇನ್ಕ್ರೀಸ್ ನಮ್ಮ ವೋಟರ್ ಲಿಸ್ಟಲ್ಲಿ ಆಗಿದೆ. ಸೊ ಇಲ್ಲಿವರೆಗೆ ನಾವು ನವೆಂಬರ್ 30ನೇ ತಾರೀಕುವರೆಗೆ ಯಾವುದು ಫಾರ್ಮ್ ಡಿಸ್ಪೋಸಲ್ ಆಗಿದೆ, ಅದು ಆಲ್ಮೋಸ್ಟ್ ಸುಮಾರು 17 ಲಕ್ಷ ನಮ್ಮ ವೋಟರ್ ID ಕಾರ್ಡನ್ನು ಪ್ರಿಂಟ್ ಮಾಡಿ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಸ್ಪೀಡ್ ಪೋಸ್ಟ್ ಮುಖಾಂತರ ಎಲ್ಲ ಮನೆಗೆ ತಲುಪಿಸಿದ್ದೀವಿ. ಇನ್ನು ನಮ್ಮದೇ ಹೊಸ ಅಪ್ರೂವಲ್ ಏನು ಬಂದಿದೆ, ಫಾರ್ಮ್ ಏನು ಡಿಸ್ಪೋಸ್ ಆಗಿದೆ, ಆಲ್ಮೋಸ್ಟ್ 10,26,000 ನಾವು ಇವತ್ತು ಪ್ರಿಂಟ್ ಮಾಡಿ ವಿದಿನ್ ಫೆಬ್ರವರಿ 10ನೇ ತಾರೀಕು ಒಳಗಡೆ ಮನೆಗೆ ತಲುಪಿಸ್ತೀವಿ. ನಮ್ಮ ಇದರಲ್ಲಿ ಸರ್ವಿಸ್ ವೋಟರ್ ಮತದಾರ ಪಟ್ಟಿ ನೋಡಿದ್ರೆ ಸರ್ವಿಸ್ ವೋಟರ್ಸು 46, ಸಾರಿ, 46,501 ಇದೆ. ಯಂಗ್ ಇಲೆಕ್ಟರ್ಸ್ ಅಂದರೆ ಯಾರು 18 ವರ್ಷ ಆಗಿದ್ದಾರೆ ಈಗ, ಸೊ 10,34,018 ಹೊಸ ಮತದಾರರು, 10,34,018 ನಮ್ಮ ಯಂಗ್ ವೋಟರ್ಸ್ ಈಗ 18 ವರ್ಷ ಆಗಿದ್ದಾರೆ. ಸಾಗರೋತ್ತರ ಮತದಾರರು, ಓವರ್ಸೀಸ್ ಎಲೆಕ್ಟರ್ಸು 3,164. 80+ ಯಾರ ವಯಸ್ಸು 80 ವರ್ಷ ಮೇಲೆ ಯಾರು ವಯಸ್ಸಾಗಿದ್ದಾರೆ ಅವ್ರು ನೋಡಿದರೆ 12,71,862, 12,71,862, 80 ಇಯರ್ಸ್ ಮೇಲೆ. ಅದರಲ್ಲಿ ಕೂಡ 100+ ನೋಡಿದರೆ, ಅಂದರೆ ಎಷ್ಟು ಮತದಾರ 100+ ಅವ್ರ ವಯಸ್ಸು 100 ಮೇಲೆ ಕೂಡ ಇದೆ, 17,937, 17,937 voters are above 100 years in our state. ಮತ್ತು ವಿಕಲಚೇತನ ಮತದಾರರು ನೋಡಿದರೆ 5,62,890, 5,62,890. ಮತ್ತು ಈಗ ನಮ್ಮ ಅಸೆಂಬ್ಲಿ ಎಲೆಕ್ಷನ್ ಇಲ್ಲಿವರೆಗೆ ಸುಮಾರು 552 ನಮ್ಮ ಪೋಲಿಂಗ್ ಸ್ಟೇಷನ್ ನೆಟ್ ಇನ್ಕ್ರೀಸ್ ಮಾಡಿದ್ದೀವಿ. ಹೊಸ ನೋಡಿದರೆ 845 ಹೊಸ ನಾವು ಪೋಲಿಂಗ್ ಸ್ಟೇಷನ್ ಕ್ರಿಯೇಟ್ ಮಾಡಿದ್ದೀವಿ.
ಮೆತ್ತಗೆ ಮಾತಾಡೋದೆಲ್ಲ ಬಿಜಿ ಬಿಜಿ.
293 ಮರ್ಜ್ ಮಾಡಿದ್ದೀವಿ. ಸೊ ನೆಟ್ ಇನ್ಕ್ರೀಸ್ ನೋಡಿದರೆ 552 ಹೊಸ ಪೋಲಿಂಗ್ ಸ್ಟೇಷನ್ ನಮ್ಮಲ್ಲಿ ಬಂದಿದೆ. ಸೊ ಪೋಲಿಂಗ್ ಸ್ಟೇಷನ್ ಸಂಖ್ಯೆ ಇವತ್ತು 58,834, 58,834 ಆಗಿದೆ. ಮತ್ತು ಈ ವಿಶೇಷ ಸಂಕ್ಷಿಪ್ತ ಪರಿಷ್ಕರಣೆ ಅವಧಿಯಲ್ಲಿ ಟೋಟಲ್ ಸೇರ್ಪಡೆ ನೋಡಿದರೆ 10,81,110, 10,81,110 ಅಷ್ಟು ಹೆಸರು ನಾವು ಸೇರ್ಪಡೆ ಮಾಡಿದ್ದೀವಿ. 6,72,457 ಹೆಸರು ನಾವು ಡಿಲೀಟ್ ಮಾಡಲಾಗಿದೆ ಮತ್ತು 4,72,263 ನಾವು ಮಾಡಿಫಿಕೇಶನ್ ಮಾಡಿದ್ದೀವಿ, ಬದಲಾವಣೆ ಮಾಡಿದ್ದೀವಿ.
ಸೊ ನಮ್ಮ ಜೆಂಡರ್ ರೇಷಿಯೋ ತಮಗೆ ಆಲ್ರೆಡಿ ಹೇಳಿದ್ದೀವಿ, 987 ಆಗಿದೆ. ಅದರಲ್ಲಿ ಕೂಡ 18 ಇಯರ್ಸ್ ಜೆಂಡರ್ ರೇಷಿಯೋ ಕೂಡ ಡ್ರಾಫ್ಟ್ಗಳಿಂದ ಮತ್ತೆ ಇಂಪ್ರೂವ್ ಆಗಿ ಈಗ ಇವತ್ತು 856 ಆಗಿದೆ. ಸೊ ಕೊನೆಗೆ ತಮಗೆ ಮತ್ತೊಮ್ಮೆ ತಮ್ಮ ಮುಖಾಂತರ ಎಲ್ಲರಿಗೆ ರಿಕ್ವೆಸ್ಟ್ ಅದೇ ಇದೆ, ದಯಮಾಡಿ ಇವತ್ತೇ ವೋಟರ್ ರೋಲನ್ನು ಚೆಕ್ ಮಾಡಿ, ತಮ್ಮ ಹೆಸರನ್ನು ಚೆಕ್ ಮಾಡಿ, ಎಲ್ಲ ಡೀಟೇಲ್ಸ್ ಕರೆಕ್ಟ್ ಆಗಿದೆಯಾ ಮತ್ತು ಯಾರು ಆರು ಮತದಾರರ ಹೆಸರು ಇಲ್ಲ ಅಂದರೆ ತಕ್ಷಣ ಇವತ್ತೇ ಫಾರ್ಮ್ 6, ಆನ್ಲೈನ್ ಫಾರ್ಮ್ 6 ಹಾಕಿ. ಅದು ಮೊಬೈಲ್ ಆ್ಯಪ್ ಮುಖಾಂತರ ಮಾಡ್ಬೋದು, voter helpline, otherwise voter service portal ಮುಖಾಂತರ ಫಾರ್ಮ್ 6 ಹಾಕಿ ತಮ್ಮ ಹೆಸರನ್ನು ಸೇರ್ಪಡೆ ಮಾಡ್ಬೋದು. ಯಾವುದು ತಾವು ಬದಲಾವಣೆ ಮಾಡಿದ್ರೆ, ಮನೆ ಬದಲಾವಣೆ ಮಾಡಿದ್ರೆ, ಅದು ಫಾರ್ಮ್ 8 ಹಾಕಿದರೆ ಅದು ಆಟೋಮೆಟಿಕ್ಲಿ ನಾವು ಶಿಫ್ಟ್ ಮಾಡ್ತೀವಿ. Thank you.